ತಮ್ಮ ಸ್ವಂತ ದುಡಿಮೆಯಿಂದ ಏನೋ ಅವರ ಪರಿಶ್ರಮ ಒಂದು ನೀಟ್ ಅಕಾಡೆಮಿಯನ್ನು ಕಟ್ಟಿ ಅದರಲ್ಲಿ ವೈಯಕ್ತಿಕವಾಗಿ ಸಂಪಾದನೆ ಮಾಡುವ ಒಂದು ಹಣದಲ್ಲಿ ನನಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಗುರುತಿಸಿ ಶಾಸಕರು ಮಾಡಿದ್ದಾರೆ. ಇಂತಹ ಒಂದು ಪೋಷಕರ ಮಕ್ಕಳಿಗೆ ನಾನೇನಾದರೂ ಒಂದು ಮಾಡಬೇಕು, ಇಡೀ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ತರಬೇಕು ಅಂತೇಳಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇವತ್ತು ಅವರು ಹಲವಾರು ಒಂದು ದಿಟ್ಟ ಹೆಜ್ಜೆಗಳನ್ನು ವೈಯಕ್ತಿಕವಾಗಿ ಇಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ತಪ್ಪಾಗಲಾರ್ದು. ಅದಕ್ಕೆ ಮಾನ್ಯ ಶಾಸಕರಿಗೆ ಇಡೀ ಕ್ಷೇತ್ರದ ಪೋಷಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ತಿಳಿಸೋಣ. ಇವತ್ತು ಸರ್ಕಾರಿ ಶಾಲೆ ಅಂದ್ರೇ ಒಂದೇನೋ ಒಂಥರ ಒಂದು ಭಾವನೆಯಲ್ಲಿ ನೋಡೋವಂಥ ಕಾಲದಲ್ಲಿ ಸರ್ಕಾರಿ ಶಾಲೆಯನ್ನು ಖಾಸಗಿ ಶಾಲೆಗಳಿಗೆ ತಕ್ಕಂತೆ ಅವರ ಒಂದು ಶಿಕ್ಷಣ ಮಟ್ಟ ಬೆಳೆಸಬೇಕು ಅಂತೇಳಿ ಇವತ್ತು ನಿಮಗೆಲ್ರಿಗೂ ಸಹಾಯ ಮಾಡಲಿಕ್ಕೆ ಇವತ್ತು ಮಾನ್ಯ ಶಾಸಕರು ಪಣ ತೊಟ್ಟಿದ್ದಾರೆ. ಇವತ್ತು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ಇರ್ಬೋದು, SLC ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಇರ್ಬೋದು, ಕಲರ್ ಕಲರ್ ಪ್ರತಿ ವರ್ಷ ಬಟ್ಟೆ ಕೊಡೋದಾಗ್ಬೋದು, ಇವೆಲ್ಲ ಅವ್ರಿಗೇನು ದುಡ್ಡು ಜಾಸ್ತಿ ಅವ್ರು ಹೇಳ್ದಂಗೆ ಅವರೇ ಹೇಳ್ತಾ ಇರ್ತಾರೆ, ನನಗೇನು ದುಡ್ಡು ಜಾಸ್ತಿಯಾಗಿ ಮಾಡ್ತಾ ಇಲ್ಲ, ಬಟ್ ನನ್ನ ಕ್ಷೇತ್ರದ ಜನ, ನನ್ನ ಕ್ಷೇತ್ರದ ಮಕ್ಕಳು ಬೆಳಿಬೇಕು ಅಂತೇಳಿ ಒಂದು ಹಂಬಲ ಇದೆ. ಅವರ ಒಂದು ಸಮಯ ಅತಿ ಹೆಚ್ಚು ಈ ಕ್ಷೇತ್ರಕ್ಕೆ ಇಡಬೇಕು ಅಂತಿದೆ, ಆದರೆ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇವಾಗ ಏನು ಹೆಚ್ಚು ಸಮಯವನ್ನು ಈ ಕ್ಷೇತ್ರಕ್ಕೆ ಮೀಸಲಿಟ್ಟಿದ್ದಾರೆ, ಮುಂದಿನ ದಿನಗಳು ಸಹ ಅವರು ಈ ಕ್ಷೇತ್ರದ ವಿದ್ಯಾರ್ಥಿ ವಿದ್ಯಾರ್ಥಿಯ ಪರವಾಗಿ, ಸಾರ್ವಜನಿಕರ ಪರವಾಗಿ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಅವರ ವೈಯಕ್ತಿಕ ಕಾರ್ಯಗಳನ್ನು ತೊಡಗಿಸ್ಕೊಳ್ಳೋದಕ್ಕೆ ಇವತ್ತು ಅವರು ಮುಂದೆ ಬರ್ತಾ ಇದ್ದಾರೆ. ಅತಿ ಮುಖ್ಯವಾಗಿ ಈ ಶಾಲೆ ಅಂದರೆ ಅವ್ರಿಗೆ ವಿಶೇಷವಾದ ಕಾಳಜಿ. ಮೊನ್ನೆ ಬಂದಾಗ ಸಹ ಹೇಳಿದ್ರು, ಈ ಶಾಲೆಯಲ್ಲಿ ಏನು ಕಾರ್ಯಕ್ರಮಗಳು ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಅದು ನಡೆಸ್ಕೊಂಡು ಹೋಗಬೇಕು ಯಶಸ್ವಿಯಾಗಿ ಅಂತೇಳಿ. ನಾವು ಈ ಶಾಲೆಯಲ್ಲಿ ಓದದೇ ಇರೋರು ಆಗದಿರ್ಬೋದು, ಈ ಶಾಲೆಯಲ್ಲಿ ಯಾಕೆ ಅಷ್ಟು ಪ್ರೀತಿ ಅಂದರೆ, ಈ ಶಾಲೆಯಲ್ಲಿ ನಮ್ಮ ತಂದೆಯವರು ಸುಮಾರು ವರ್ಷಗಳ ಕಾಲ SDMC ಅಧ್ಯಕ್ಷರಾಗಿ, ಕಾಲೇಜ್ ಬೆಟರ್ಮೆಂಟ್ರಿ ಕಮಿಟಿ ಅಧ್ಯಕ್ಷರಾಗಿ ಸೇವೆ ಮಾಡಿ ಹೋಗಿದ್ದಾರೆ. ಅವರ ಒಂದು ನೆರಳನ್ನು ಮತ್ತೆ ಇಲ್ಲಿ ನಾವು ಅವರ ಸೇವೆಯನ್ನು ಮರುಕಳಿಸ್ಬೇಕು ಅಂತೇಳಿ ಒಂದು 3 ವರ್ಷಗಳಲ್ಲಿ ಗ್ಯಾಪ್ ಆಯಿತು. 3 ವರ್ಷಗಳಿಂದ ಈ ಕಡೆ ಬರೋಕ್ಕಾಗಿಲ್ಲ, ನಿಮ್ಮಲ್ಲಿ ಕ್ಷಮೆ ಇರಲಿ. ಇಲ್ಲಿಂದ ಈ ಕಡೆಗೆ ತಪ್ಪದೆ ಪ್ರತಿ ವರ್ಷವೂ ಎಲ್ಲ ಕಾರ್ಯಕ್ರಮಗಳನ್ನು ತೊಡಗಿಸ್ಕೊಂಡು ಈ ಶಾಲೆ ಅಭಿವೃದ್ಧಿಗೆ ಏನು ಬೇಕು ಅಂತೇಳಿ ಮೊನ್ನೆ ಶಾಸಕರಲ್ಲಿ ಒತ್ತಾಯ ಮಾಡಿ ಮೊನ್ನೆ ಇಡೀ ಶಾಲೆಯೆಲ್ಲ ಇಡೀ ಕಾಂಪೌಂಡೆಲ್ಲ ಓಡಾಡಿ ಖುದ್ದು ಶಾಸಕರೇ ವೀಕ್ಷಣೆ ಮಾಡಿದ್ದಾರೆ. ಶಾಲೆಗೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಅಂತೇಳಿ ಒಂದು ಪಟ್ಟಿ ಮಾಡೋಕ್ಕೆ ಕೇಳಿದ್ದಾರೆ. ನಾನು ಹತ್ರದಲ್ಲೇ ಮೊನ್ನೆ ಇಂಜಿನಿಯರ್ ಕಳಿಸ್ತೀನಿ. ಏನೇ ಒಂದು ಈ ಶಾಲೆಗೆ ಅನುಕೂಲ ಆಗುವಂಥ ಕೆಲಸ ಬೇಕು ಅದನ್ನೆಲ್ಲ ಪಟ್ಟಿ ಮಾಡಿ ಕೇವಲ ಒಂದು ವರ್ಷಗಳಲ್ಲಿ ನಾನು ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೀನಿ ಅಂತೇಳಿ ಶಾಸಕರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಶಾಸಕರು ಇದೇ ಶಾಲೆಯಲ್ಲಿ ಓದ್ದವರು. ಸುಮಾರು ಒಂದು 3 ವರ್ಷಗಳ ಹಿಂದೆ ನೀವು ಇರಲಿಲ್ಲ ಅನ್ಸುತ್ತೆ, ಯಾರು ನೀವು ಇರಲಿಲ್ಲಲ್ಲ, ವೇದ ಅಕ್ಕ ಅವರು ಗೊತ್ತು, ಹಾಂ ಇದ್ರೆ, ಬಟ್ ಸ್ಟೂಡೆಂಟ್ಸ್ ಯಾರು ಇಲ್ಲ. ಪ್ರತಿ ವರ್ಷವೂ ಜಿಲ್ಲಾ ಮಟ್ಟದ ಒಂದು ಕ್ವಿಜ್ ಪ್ರೋಗ್ರಾಮನ್ನು ನಮ್ಮ ಶಾಲೆಯಲ್ಲಿ ಮಾತ್ರ ನಡೆಸ್ತಾ ಇದ್ವಿ. ಇಡೀ ಜಿಲ್ಲೆಯಲ್ಲಿ ಎಲ್ಲಿಯೂ ಸಹ ಇಷ್ಟು ಅದ್ಧೂರಿಯಾಗಿ ನಡೆಸ್ತಾ ಇರಲಿಲ್ಲ. ಆ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇದ್ದಿದ್ದು ಇದೇ ನಮ್ಮ ಶಾಸಕರಾದ ಪ್ರದೀಪ್ ಈಶ್ವರ್ ಅಂತ ಹೇಳೋಕ್ಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ಪ್ರತಿ ವರ್ಷವೂ ಸಹ ಅವರೇ ಖುದ್ದಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ರು. ಯಾಕೆ ಅಂದರೆ ನನ್ನ ಶಾಲೆಗೆ ನಾನು ಏನಾದರೂ ಒಂದು ಸೇವೆ ಮಾಡಬೇಕು ಅಂತೇಳಿ ಒಂದು ಕನಸು ಆಗಲೇ ಇತ್ತು ಅವರಿಗೆ. ಶಾಸಕರಾದ್ಮೇಲೆ ಅಲ್ಲ, ಅವ್ರಿಗೆ ಹಣ ಬಂದ ಮೇಲೆ ಅಲ್ಲ, ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ಅಲ್ಲ, ಆಗಲೇ ಇತ್ತು. ನನ್ನ ಶಾಲೆಗೆ ಹೋಗಿ ಏನೇ ಒಂದು ಸಹಾಯ ಮಾಡಬೇಕು, ಒಂದು ಕೆಲಸದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಿರೂಪಣೆ ಎಲ್ಲ ಅವರೇ ಮಾಡಿ ಕೊನೆಗೆ ಅವರೇ ಎಲ್ರಿಗೂ ಬಹುಮಾನಗಳನ್ನು ವಿತರಿಸಿ ಹೋಗ್ತಾ ಇದ್ರು. ಆ ಕಾರ್ಯಕ್ರಮವನ್ನು ಮತ್ತೆ ಇವತ್ತು ಪ್ರದೀಪ್ ಈಶ್ವರ್ ಅವರ ಒಂದು ಸಹಯೋಗದೊಂದಿಗೆ ಮತ್ತೆ ಈ ವರ್ಷ ಈಗಾಗಲೇ ಮೊನ್ನೆ ಶಾಸಕರು ಹೇಳಿದ್ದಾರೆ, ಆ ಕಾರ್ಯಕ್ರಮಗಳು ನಿಲ್ಲಿಸಬಾರ್ದು. ಅತಿ ಮುಖ್ಯವಾಗಿ ಶಾಲಾ ವಾರ್ಷಿಕೋತ್ಸವವನ್ನು ಈ ಬಾರಿಯೂ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಮೊನ್ನೆ ಶಾಸಕರು ಎರಡೂ ಕಾರ್ಯಕ್ರಮಗಳಿಗೆ ನಿಮ್ಮ ಜೊತೆಯಲ್ಲಿರ್ತಾರೆ. ಸುಮಾರು 4ರಿಂದ 5 ಗಂಟೆಗಳ ಕಾಲ ನಿಮ್ಮ ಜೊತೆಯಲ್ಲೂ ಬೆರೆತು ಅವರ ಹಿಂದಿನ ವಿದ್ಯಾರ್ಥಿ ಜೀವನದ ನೆನಪುಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳಿದ್ದಾರೆ. ಅವರು ಯಾವ ರೀತಿ ಬೆಳೆದು ಬಂದರು, ಅವರ ಜೀವನದ ಹಾದಿ ಹೇಗಿತ್ತು, ಒಂದು ತಂದೆ ತಾಯಿ ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ತೀರ್ಕೊಂಡ್ರೆ ಈ ಸಮಾಜದಲ್ಲಿ ಹೇಗೆ ಬೆಳೀಬೋದು, ಹೇಗೆ ಬದುಕಬಹುದು ಅಂತೇಳಿ ತೋರಿಸ್ಕೊಟ್ಟವರು ನಿಜವಾಗ್ಲೂ ಇವತ್ತು ಪ್ರದೀಪ್ ಈಶ್ವರ್ ಅಂದರೆ ತಪ್ಪಾಗಲಾರದು. ನಾವು ತಂದೆ ತಾಯಿ ಇಲ್ಲ ಅಂತ ಕೊರಗೋದು ನಿಜವಾಗ್ಲೂ ತಪ್ಪು. ನಾವು ಮನುಷ್ಯರಾಗಿ ಈ ಭೂಮಿ ಮೇಲೆ ಬಂದ ಮೇಲೆ ನಮಗೆ ಆದ ಒಂದು ಶಕ್ತಿ ಇರುತ್ತೆ, ಆ ಶಕ್ತಿಯನ್ನ ನಾವು ಉಪಯೋಗಿಸ್ಕೋಬೇಕು.
ನನಗೆ ಯಾರೂ ಇಲ್ಲ ಅನ್ನೋ ಒಂದು ಭಾವನೆ ನಮಗಿರಬಾರ್ದು. ಇಡೀ ಭಾರತೀಯರು ನಾವೆಲ್ಲರೂ ನಮ್ಮ ಜೊತೆ ಇದ್ದಾರೆ ಒಂದು ಕಾನ್ಫಿಡೆನ್ಸ್ ಮೇಲೆ ನಾವು ಬದುಕಿದ್ರೆ ನಿಜವಾಗ್ಲೂ ನಾವು ನಮ್ಮ ಜೀವನದ ಏಳಿಗೆಯನ್ನು ಯಾವ ಮಟ್ಟಕ್ಕಾದರೂ ತೆಗೆದುಕೊಂಡು ಹೋಗ್ಬೋದು ಅಂತೇಳಿ ಇವತ್ತು ಅದಕ್ಕೆ ಸಾಕ್ಷಿ ನಮ್ಮ ಪ್ರದೀಪ್ ಈಶ್ವರ್ ಅವರು. ಹಾಗಾಗಿ ಇವತ್ತು ಏನು ನಿಮಗೆ ಆ ಸ್ಕಾಲರ್ಶಿಪ್ ಇರ್ಬೋದು, ಬಟ್ಟೆ ಇರ್ಬೋದು, ಅತಿ ಮುಖ್ಯವಾಗಿ ಏನು ಹೈಯರ್ ಎಜುಕೇಷನ್ಗೆ ಹೋಗ್ತಾ ಇದ್ದಾರೆ, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಸುಮಾರು ಲಕ್ಷಗಳು ಲಕ್ಷಗಳು ಇವತ್ತು ಹೈಯರ್ ಎಜುಕೇಷನ್ಗೆ ಕಷ್ಟ ಅಂತೇಳಿ ಅವ್ರ ಬಳಿ ಹೋದಾಗ ಇವತ್ತು ಕೊಡ್ತಾ ಇದ್ದಾರೆ. ಅದು ಗೊತ್ತಾಗ್ತಾ ಇಲ್ಲ, ಅವ್ರು ಹೇಳ್ಕೊಂತಾನೂ ಇಲ್ಲ ಅದನ್ನು ಯಾರ್ಯಾರು ಏನೇನು ಮಾಡ್ತಾ ಇದೀವಿ ಅಂತೇಳಿ. ಯಾಕಂದ್ರೆ.